ಇಲ್ಲಿ ತಂದು ಕೊಟ್ಟಿರೋದು.
ಮುನ್ರಾಜು ನಾಲ್ಕು ಗಂಟೆ.
ನೀವು ಬರ್ಕೊಡ್ಬೇಕದು. ಇವಾಗ ಇವರೆಲ್ಲ ಏನೇನೋ ಮಾತಾಡ್ತಾರೆ. ಅರ್ಥ ಮಾಡ್ಕೊ ಸ್ವಲ್ಪ. ಇವ್ರು ಇವ್ರು ಕರ್ಕೊ ಬಂದು ಇಲ್ಲಿ ಕೊಟ್ಟಿರೋದು. ಅರ್ಥ ಮಾಡ್ಕೋಬೇಕು.
ಮಾತಾಡ್ದೇನೆ. ಆಯ್ತು, ಇರಪ್ಪ ಸೆಕೆಂಡ್. ಆಯ್ತು, ಕೊಡ್ತಾರ.
ಮತ್ತೆ ಇವಾಗ ಬಂದು
ಏ, ಆಯ್ತು, ಇರಪ್ಪ ಸೆಕೆಂಡ್.
ನಾನು ನಾನು ನಿಮ್ಮ
ಆಫೀಸಲ್ಲಿ.
ನಿನ್ನ ಇಷ್ಟನ್ ನಾನು.
ಕಳ್ಸಿ ಕಳ್ಸಿ ಬೇಗ ಬೇಗ. ಏ, ಆ ಕಡೆ ಬನ್ನಿ, ಲೈನ್ ಬನ್ನಿ. ಸಿಂಗಲ್ ಲೈನ್ ಬನ್ನಿ.
ನಾನು ನಿನ್ನ ಹತ್ರ ಕಾರ್ಡ್ ಇದ್ರೆ ಹೆಸರು ಕೊಡೋಣ.
ಲೈನ್ ಮಾಡಿ ಒಂದು. ಇರ ನಾವು.
ಪಾಪ ಬಿಸಿಲಲ್ಲಿ.
ಹೆಂಗಲ್ಲ ಹೆಂಗ್ ತಗತ್ತೆ.
ಅವ್ರ ಮಕ್ಳು ಹೆಂಗ ಅವ್ರಪ್ಪ? ಒಂದ್ಸಲ ನೋಡ್ಬೇಕು ಅವ್ರನ್ನ. ರೈತ ಪರವಾಗಿರ್ತಕ್ಕಂಥ, ರೈತರಿಗೆ ಒಳ್ಳೇದಾಗುವಂತ ಚುನಾವಣೆ ನಡೀತಾ ಇದೆ. ಅವ್ರಿಗೆ ಯಾವುದೇ ರೈತರು ಮತದಾರರಿದ್ದಾರೆ, ಅವ್ರಿಗೆ ಒಂದು ವ್ಯವಸ್ಥೆ ಮಾಡಿಲ್ಲ. ಒಂದ್ ನಾಲ್ಕು ಟೇಬಲ್ ಹಾಕಿದ್ದಾರೆ. ಮೂರುವರೆ ಸಾವಿರ ಜನ ಮತದಾರರಿದ್ದಾರೆ. ಎರಡ್ ಅವರ್ ಮೂರ್ ಅವರ್ ಕಾದು ಅನೇಕ ಮಹಿಳೆಯರು, ಪಾಪ ವಯಸ್ಸಾದವರು ವಾಪಸ್ ಹೋಗ್ತಾ ಇದ್ದಾರೆ. ಇವ್ರ ಉದ್ದೇಶ ಏನು? ಮತದಾನ ಕಡಿಮೆ ಆಗ್ಬೇಕು, ಹೆಂಗಾದ್ರೂ ಮಾಡಿ ವಾಮದಾರಿಯಲ್ಲಿ ವಾಮ ಮಾರ್ಗದಲ್ಲಿ ಕಾಂಗ್ರೆಸ್ ಗೆಲ್ಬೇಕು. ನೋಡಿ, ಒಂದ್ ಟೇಬಲ್ ಹಾಕ್ಸಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ, ಒಂದ್ ಚೇರ್ ಹಾಕ್ಸಿಲ್ಲ, ಒಂದ್ ಅಧಿಕಾರಿಗಳಿಲ್ಲ. ಶಾಮಿಯಾನ ನೋಡಿ ಎಷ್ಟು ಹಾಕ್ಸಿದ್ದಾರೆ. ಈಗ ನಾನ್ ಬಂದ್ಮೇಲೆ ಈ ಒಂದು ನಂದಿ ರಂಗಮಂದಿರದ್ದು ಗೇಟ್ ಅನ್ನ ತೆಗ್ಸಕ್ಕೆ ಅವ್ರಿಗೆ ಪೊಲೀಸ್ನವ್ರಿಗೆ ಹೇಳಿ ಪೊಲೀ- ಇದನ್ನ ತೆಗ್ಸಿ. ನಮ್ಮ ನಗರಸಭಾ ಅಧ್ಯಕ್ಷ ಟೇಬಲ್ ಟೇಬಲ್ ಹಾಕುವಂತ ಪರಿಸ್ಥಿತಿ ಬಂದಿದೆ. ಖಂಡಿತವಾಗಿ ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಈ ಕೋಆಪರೇಷನ್ ಡಿಪಾರ್ಟ್ಮೆಂಟ್ಗೆ ಈ ಒಬ್ಬ ಚುನಾವಣಾ ಅಧಿಕಾರಿ ಮೇಲೆ ಕ್ರಮ ಆಗ್ಬೇಕು, ಸಸ್ಪೆಂಡ್ ಮಾಡ್ಬೇಕು. ನಿರ್ಲಕ್ಷ್ಯ ಏನಿಲ್ಲ, ಅವ್ರಿಗೆ ಏನ್ ಆದೇಶ ಬಂದಿರ್ಬೋದು ಬಹುಶಃ. ಚುನಾವಣೆಯನ್ನ ಫೇರ್ ಆಗಿ ಮಾಡಕ್ ಹೋಗ್ಬೇಡಿ, ಎಷ್ಟು ಕಡಿಮೆ ಮತದಾನ ಆದ್ರೆ ಅಷ್ಟು ಒಳ್ಳೇದು ಅಂತ ಹೇಳುತ್ತೆ. ಅದಕ್ಕೆ ಈ ತರ ಮಾಡಿದ್ರು.